ಅಂಬಾರಿ ಅಂದಾಕ್ಷಣ ವಿಶ್ವವಿಖ್ಯಾತ ಮೈಸೂರು ದಸರಾವನ್ನ ನಾವು ನೆನಪು ಮಾಡಿಕೊಳ್ತೇವೆ. ಶ್ರೀ ಚಾಮುಂಡಿ ತಾಯಿಯನ್ನ ಹೊತ್ತ ಗಜಪಡೆಯನ್ನ ನೋಡಲು ದೇಶ ವಿದೇಶಗಳಿಂದ ಲಕ್ಷಾಂತರ ಜನರು ಬರ್ತಾರೆ. ಇದೇ ರೀತಿಯಲ್ಲಿ ಊರ ಹಬ್ಬಕ್ಕೆ ಆನೆ ಹೊತ್ತ ಅಂಬಾರಿ ಮೆರುಗು ನೋಡಲು ಅತ್ಯಂತ ಆಕರ್ಷಣೆಯಾಗಿತ್ತು. ಸಂಭ್ರಮ ಸಡಗರದಿಂದ ಕೂಡಿತ್ತು. ಹಾಗಾದ್ರೆ ಎಲ್ಲಿ ಆ ಊರ ಹಬ್ಬ, ಏನಿದು ಸಂಭ್ರಮ ಅಂತೀರಾ? ಈ ಸ್ಟೋರಿ ನೋಡಿ. ಶ್ರೀ ಚಾಮುಂಡೇಶ್ವರಿ ತಾಯಿಯ ಅಂಬಾರಿ ಹೊತ್ತ ರಾಣೆಬೆನ್ನೂರಿನ ಗಜರಾಜ. ದಸರಾ ರೀತಿಯಲ್ಲಿ ಗ್ರಾಮದ ದೇವರ ಜಾತ್ರೆಯಲ್ಲಿ ಸಂಭ್ರಮಿಸಿದ ಜನರು. ಗ್ರಾಮದ ಪ್ರಮುಖ ಬೀದಿಯಲ್ಲಿ ಸಾಗಿದ ಅಂಬಾರಿ, ಉತ್ತಮ ಮಳೆಗಾಗಿ ಪ್ರಾರ್ಥನೆ. ಹೌದು, ದಸರಾ ಸಮಯದಲ್ಲಿ ಅಂಬಾರಿ ಉತ್ಸವ ಮಾಡುವುದು ಸಾಮಾನ್ಯವಾಗಿ ನಾವೆಲ್ಲ ನೋಡಿರ್ತೇವೆ. ಆದ್ರೆ ಈ ಬಿಸಿಲಿನ ಬೇಗೆಯಲ್ಲಿಯೂ ಕೂಡ ಇದೊಂದು ಗ್ರಾಮದಲ್ಲಿ ಅಂಬಾರಿ ಉತ್ಸವ ನಡೆದಿದೆ. ಬೆಂಗಳೂರು ಹೊರವಲಯ ಉತ್ತರ ತಾಲೂಕಿನ kittanahalli ಗ್ರಾಮ ದೇವತೆ ಚಾಮುಂಡೇಶ್ವರಿ ತಾಯಿಯ ಅಂಬಾರಿ ಉತ್ಸವ ನಡೆಯಿತು. ಭೀಕರ ಬರಗಾಲದಿಂದ ಜನ, ಹಕ್ಕಿ, ಪ್ರಾಣಿ ಪಕ್ಷಿಗಳು ನಲುಗುತ್ತಿರೋದನ್ನ ಗಮನಿಸಿದ ಗ್ರಾಮಸ್ಥರು ಮಳೆಗಾಗಿ ಪ್ರಾರ್ಥಿಸಿ ಇದೇ ಮೊದಲ ಬಾರಿಗೆ ರಾಣೆಬೆನ್ನೂರಿನ ಗಜರಾಜನನ್ನ ಕರೆಸಿ ಗ್ರಾಮದ ಅಧಿದೇವತೆ ಶ್ರೀ ಚಾಮುಂಡೇಶ್ವರಿಯ ವಿಗ್ರಹದ ಅಂಬಾರಿ ಉತ್ಸವ ನಡೆಸಿದ್ದಾರೆ.
ನೋಡಿ, ಇತಿಹಾಸದಲ್ಲೇ ಕಂಡು ಕೇರಳದ ಬಿಸಿಲು, ಬರಗಾಲ ಇದೆ. ಹಕ್ಕಿ ಪಕ್ಷಿಗಳಿಗೆ, ದನಕರುಗಳಿಗೆ ಕುಡಿಯೋದಕ್ಕೂ ಸಹ ನೀರಿಲ್ಲ. ಈ ಮನೆ ಮನೆಗೆ ಟ್ಯಾಂಕರ್ಗಳಿಂದ ಇತಿಹಾಸದಲ್ಲೇ ಫಸ್ಟು ನಾನು ನೋಡ್ತಾ ಇರೋದು ಟ್ಯಾಂಕರ್ಗಳಲ್ಲಿ ನೀರು ಸಾಗಿಸ್ತಾ ಇರೋದು. ಈ ತಾಯಿ ಕೃಪೆಯಿಂದ ಒಳ್ಳೆ ಮಳೆ ಬೆಳೆಯಾಗಿ ಸುಖ ಶಾಂತಿ ನೆಲೆಸಲಿ ನಮ್ಮ ಗ್ರಾಮದಲ್ಲಿ. ಮತ್ತು ಚಾಮುಂಡಿ ಬೆಟ್ಟದಲ್ಲಿ ಬಿಟ್ಟರೆ ಚಾಮುಂಡೇಶ್ವರಿ ಕಿತ್ನಳ್ಳಿಲೇ ಇರೋದು. ಅದರಿಂದ ಚಾಮುಂಡಿ ಉತ್ಸವ ಹೆಂಗೆ ನಡೀತಾರೋ ಅದೇ ಥರ ನಡೆಸಬೇಕು ಅನ್ನೋ ಉದ್ದೇಶದಿಂದ ಅಷ್ಟು ಸಾಧ್ಯ ಆಗದೇ ಇದ್ದರೂ ನಮ್ಮ ಶಕ್ತಿ ಮೀರಿ ಅತ್ಯುತ್ತಮವಾದ ಉತ್ಸವವನ್ನು ನಡೆಸ್ತಾ ಇದ್ದೀವಿ. ನಮ್ಮ ಈ ತಾಯಿ ಕೃಪೆಯಿಂದ ಮಳೆ ಬೆಳೆ ಚೆನ್ನಾಗಾಗಲಿ, ನಮ್ಮ ಊರಿಗೆ ಒಳ್ಳೇದಾಗಲಿ, ನನ್ನ ಕ್ಷೇತ್ರಕ್ಕೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋ ಉದ್ದೇಶದಿಂದ ವಿಜೃಂಭಣೆಯಿಂದ ತಾಯಿ ಚಾಮುಂಡೇಶ್ವರ ಉತ್ಸವವನ್ನು ಆಚರಿಸ್ತಾ ಇದ್ದೀವಿ.
ಎಷ್ಟು ದೂರ ಮೆರವಣಿಗೆ ನಡೀತದೆ, ಎಲ್ಲೆಲ್ಲಿ?
ಇಲ್ಲಿಂದ ಗ್ರಾಮ ಪಂಚಾಯಿತಿ ವೀರಭದ್ರೇಶ್ವರ ದೇವಸ್ಥಾನ ತಲುಪಿ ಚಾಮುಂಡೇಶ್ವರಿ ದೇವಸ್ಥಾನ ತಲುಪುತ್ತೆ. ಮತ್ತೆ ವಾಪಸ್ ಬರ್ತಾ ಬಸವಣ್ಣನ ದೇವಸ್ಥಾನ ತಲುಪಿ ಮತ್ತೆ ವಾಪಸ್ ಬಂದು ಇಲ್ಲೇ ಸೇರುತ್ತೆ.
ಪ್ರತಿ ವರ್ಷ ಮುಂದುವರಿಯುತ್ತೆ ಅಥವಾ ಇದೇ ವರ್ಷ ವಿಶೇಷ?
ತಾಯಿ ಅನುಗ್ರಹ ಇದ್ದರೆ ಪ್ರತಿ ವರ್ಷ ಮುಂದುವರಿಬೇಕು ಅನ್ನೋದೇ ನಮ್ಮ ಆಸೆ. ತಾಯಿ ಕೃಪೆ ಈ ಸತಿ ಒಳ್ಳೆ ಮಳೆ ಬೆಳೆ ಆದರೆ ಪ್ರತಿ ವರ್ಷ ನಡೆಸೋ ಉದ್ದೇಶ ನಮ್ಮದಿದೆ.
ಇನ್ನು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಶ್ರೀ ತಾಯಿ ಚಾಮುಂಡೇಶ್ವರಿ ದೇವಿಯ ಅಂಬಾರಿ ಮೆರವಣಿಗೆ ಜೊತೆಗೆ ಸಾಂಸ್ಕೃತಿಕ ಕಲಾ ತಂಡಗಳ ಮೆರುಗು ಇನ್ನಷ್ಟು ಜನರಲ್ಲಿ ಉತ್ಸಾಹ ಮೂಡಿಸಿದೆ. ಜೊತೆಗೆ ಈ ವರ್ಷ ಬಿಸಿಲಿನ ತಾಪಮಾನ ಕಡಿಮೆಯಾಗಿ ನಾಡಿನಲ್ಲಿ ಉತ್ತಮವಾಗಿ ಮಳೆ ಬೆಳೆ ಆಗಲಿ, ಈ ಕಾರ್ಯದಿಂದಲಾದರೂ ತಾಯಿ ಚಾಮುಂಡೇಶ್ವರಿ ಸಂತೃಪ್ತಗೊಂಡು ಮಳೆಯನ್ನ ಕರುಣಿಸಲಿ, ನಾಡಿನಲ್ಲಿ ನೀರಿನ ಸಮಸ್ಯೆ ಬಗೆಹರಿಯಲಿ, ಬತ್ತಿದ ನದಿ ಕೆರೆ ಕುಂಟೆಗಳು ತುಂಬಿ ನಾಡು ಸಮೃದ್ಧವಾಗಲಿ ಎಂದು ತಾಯಿಯಲ್ಲಿ ಗ್ರಾಮದ ಜನರು ಒಗ್ಗಟ್ಟಿನಿಂದ ಪ್ರಾರ್ಥನೆ ಮಾಡಿಕೊಂಡ್ರು.
Kittanahalli ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಸಾವಿರಾರು ವರ್ಷಗಳಿಂದ ಚಾಮುಂಡೇಶ್ವರಿ ಮತ್ತು ವೀರಭದ್ರಸ್ವಾಮಿ ಜಾತ್ರೆನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದ್ರ ಪ್ರಯುಕ್ತ ಈಗ ಏನು ಈ ಜಾತ್ರೆಯಲ್ಲಿ ಹೊಸದಾಗಿ ತಾಯಿ ಚಾಮುಂಡೇಶ್ವರಿನ ಆನೆ ಮೇಲೆ ಅಂಬಾರಿ ಥರ ಮೆರವಣಿಗೆ ಮಾಡಿ ಈಗೇನು ಹಬ್ಬನ ಹೊಸದಾಗಿ ಹೊಸ ರೀತಿ ಆಚರಿಸೋಕ್ಕೆ ನಮ್ಮೂರಿನ ಎಲ್ಲ ಜನಗಳು ಮತ್ತು ಗ್ರಾಮಸ್ಥರು, ಹಿರಿಯರು, ಊರ ಯಜಮಾನರು ಪ್ರತಿಯೊಬ್ಬರು ಸೇರಿ ಏನು ಮಾಡ್ತಾಯಿದ್ದಾರೆ. ಇದು ಈಗೇನು ಬರಗಾಲ ಬಂದೈತೆ, ಈಗೇನು ಸಣ್ಣ ಪುಟ್ಟ ನಮ್ಮ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಅದೆಲ್ಲ ನಿವಾರಣೆ ಆಗಿ ಪ್ರತಿ ವರ್ಷ ಇದಕ್ಕಿಂತ ಹೆಚ್ಚಿಗೆ ನಡೆಸಂಗೆ ತಾಯಿ ಆಶೀರ್ವಾದ ಮಾಡಿ ಎಲ್ಲರನ್ನೂ ಚೆನ್ನಾಗಿ ಇಕ್ಕಿರಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಾಯಿದ್ದೀನಿ.
ಒಟ್ಟಾರೆ ಗ್ರಾಮದ ಜಾತ್ರಾ ಮಹೋತ್ಸವದ ಜೊತೆಗೆ ತಾಯಿ ಚಾಮುಂಡೇಶ್ವರಿಯ ಆನೆಯ ಅಂಬಾರಿ ಹೊಸ ಮೆರುಗು ತಂದ್ರೆ ನಾಡಿನ ಒಳಿತಿಗಾಗಿ ಉತ್ತಮ ಮಳೆ ಬೆಳೆಯಾಗಿ ಪ್ರಾಣಿ ಪಕ್ಷಿಗಳ ಸಂಕುಲ ಕಾಪಾಡುವಂತ ಮನವಿ ಉತ್ತಮ ಸಂದೇಶವನ್ನ ಗ್ರಾಮಸ್ಥರು ಸಾರಿದ್ದಾರೆ. Anil M Talakatti, Janashakti news, Bengaluru.